ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ನಾವು ಮಕರ ಸಂಕ್ರಮಣ ಅಂದರೆ ಮಕರ ಸಂಕ್ರಾಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಏನು ಈ ಮಕರ ಸಂಕ್ರಾಂತಿ ಅಂತ ಹೇಳೋಕ್ಕೆ ಹೋದರೆ, ಉತ್ತರಾಯಣ ಪರ್ವ ಪುಣ್ಯಕಾಲ ಪ್ರಾರಂಭ ಅಂತ ಹೇಳ್ತೀವಿ. ಅಂದರೆ ಪುಷ್ಯಮಾಸ ಶುಕ್ಲ ಪಕ್ಷದ ಈ ಒಂದು ಚತುರ್ಥಿ ಸೋಮವಾರ 15ನೇ ತಾರೀಕು ಬೆಳಗ್ಗೆ 8:31 ಶತಭಿಷ ನಕ್ಷತ್ರದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಬೆಳಗ್ಗೆ 8:31 ಸೂರ್ಯ ಅಸ್ತದವರೆಗೆ ಕೂಡ ಉತ್ತರಾಯಣ ಪರ್ವ ಪುಣ್ಯಕಾಲ ಇರೋದು. ಆದ ಕಾರಣ ಉತ್ತರಾಯಣ ಪರ್ವಕಾಲ ಪ್ರಯುಕ್ತ ಸ್ನಾನದಾನಾದಿಗಳನ್ನು, ಷಟ್ತಿಲ ಕರ್ಮಗಳನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇಂದು ಭೋಗಿ ಹಬ್ಬವನ್ನು ನಾವು ಆಚರಣೆ ಮಾಡಿದ್ದೇವೆ ಅಂತ ಹೇಳಿ. ಏನು ಈ ಒಂದು ಸಂಕ್ರಮಣ ದಿನ ನಾವು ಏನನ್ನ ಮಾಡಬೇಕು ಮತ್ತು ಯಾವುದಕ್ಕೆ ವಿಶೇಷತೆ ತುಂಬ ಅಂತ ಹೇಳೋದಾದರೆ, ವಿಶೇಷವಾಗಿ ಈ ದಿನ ನಾವು ಸೂರ್ಯನಿಗೆ ಬಹಳ ವೈಶಿಷ್ಟ್ಯವನ್ನು ಕೊಡ್ತೀವಿ, ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಅಂದರೆ 9 ಗ್ರಹಗಳ ಅಧಿಪತ್ಯವನ್ನು ಹೊಂದಿರುವಂಥದ್ದು ಸೂರ್ಯಗ್ರಹ ಅಂತ ಹೇಳುವಂಥದ್ದು. 12 ರಾಶಿಗಳ 9 ಗ್ರಹಗಳ ಅಧಿಪತ್ಯವನ್ನು ಹೊಂದಿರುವಂಥದ್ದು ಸೂರ್ಯಗ್ರಹ ಅಂತ ಹೇಳಿ ನಾವು ಸೂರ್ಯದೇವರನ್ನು ಪ್ರತ್ಯಕ್ಷ ದೇವರು ಅಂತ ಕರಿತೀವಿ. ನಮ್ಮ ಕಣ್ಣಿಗೆ ನೇರವಾಗಿ ಕಾಣಿಸುವಂಥ ಪ್ರತ್ಯಕ್ಷ ದೇವರು ಸೂರ್ಯಚಂದ್ರರು ಅಂತ ಹೇಳುವಂಥದ್ದು. ಪ್ರತಿ ಮಾಸದಲ್ಲೂ ಕೂಡ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸೂರ್ಯದೇವರ ಚಲನೆ ಆಗ್ತಾ ಇರುತ್ತೆ. ಈ ಉತ್ತರಾಯಣ ಶುರು ದೇವತೆಗಳಿಗೆ ವಿಶೇಷವಾಗಿ ಹಗಲು ಶುರು ಅಂತ ಹೇಳ್ತೀವಿ. ಅಂದರೆ ಒಂದು ವರ್ಷದಲ್ಲಿ 12 ತಿಂಗಳನ್ನು ನಾವು ಗಣನೆಗೆ ತೆಗೆದುಕೊಂಡಾಗ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯಣ ಅಂತ ಹೇಳ್ತೀವಿ. ಅಂದರೆ ದಕ್ಷಿಣಾಯನ ಅಂತ ಹೇಳಿದ್ರೆ ಭಗವಂತನಿಗೆ ದೇವಾನುದೇವತೆಗಳಿಗೆ ನಿದ್ರೆಯ ಕಾಲ, ಅಂದರೆ ರಾತ್ರಿಯ ಸಮಯ, ಉತ್ತರಾಯಣ ಬಂದು ಹಗಲಿನ ಸಮಯ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಉತ್ತರಾಯಣ ಪರ್ವ ಪುಣ್ಯಕಾಲ, ಈ 6 ತಿಂಗಳು ಏನು ಉತ್ತರಾಯಣ ಇರುತ್ತೆ, ಇದು ದೇವತೆಗಳಿಗೆ ಹಗಲಿನ ಒಂದು ಸಮಯ ಅಂತ ನಾವು ಹೇಳ್ತೀವಿ. ವಿಶೇಷವಾಗಿ ಸಂಕ್ರಾಂತಿ ಅಂತ ಹೇಳಿದ್ರೆ ಸ್ನಾನ ಮತ್ತು ದಾನಕ್ಕೆ ಬಹಳ ವೈಶಿಷ್ಟ್ಯ ಅಂತ ಹೇಳುವಂಥದ್ದು. ಈ ದಿನ ಮಾಡುವಂಥ ದಾನಗಳು, ಸ್ನಾನಾದಿಗಳಿಗೆ ಬಹಳಾನೇ ವಿಶೇಷತೆ ಅಂತ ಹೇಳುವಂಥದ್ದು. ಜೊತೆಗೆ ಕೆಲವೊಂದು ಜನ್ಮ ನಕ್ಷತ್ರಾನುಸಾರ ಫಲವೂ ಕೂಡ ಎಲ್ಲ ರಾಶಿಗಳಿಗೂ ಕೂಡ ಇರತ್ತೆ ಅಂತ ಹೇಳುವಂಥದ್ದು. ಸೊ ನಾವು ಆಚರಣೆಯನ್ನು ನೋಡೋದಕ್ಕೆ ಹೋದಾಗ ಇನ್ನು ನಾಳೆ ಪೂಜೆ ಮಾಡಲಿಕ್ಕೆ ವಿಶೇಷವಾದಂಥ ಒಂದು ಸಮಯ ಅಂತ ನಿಮಗೆ ಹೇಳೋದಾದರೆ, ಬೆಳಗ್ಗೆ ಪೂಜೆಯನ್ನು ಯಾರು ಮಾಡ್ತೀರಿ, ಬೆಳಗ್ಗಿನ ಪೂಜೆನೇ ಮಾಡಿಬಿಡ್ತೀವಿ ನಾವು ಎಲ್ಲ ತಯಾರಿಯನ್ನು ಮಾಡಿಕೊಂಡು ಅಂತ ಹೇಳುವಂಥವ್ರು 7:20 8:20ರವರೆಗೆ ನೀವು ಮಾಡ್ಕೊಳ್ಬಹುದು. 1 ಗಂಟೆ ಸಮಯ ಇದೆ ನಿಮಗೆ, ಮಾಡ್ಕೊಳ್ಬಹುದು. ಸ್ವಲ್ಪ ತಡವಾಗಿ ನಾವು ಮಾಡಬೇಕು, ನಮಗೆ ಎಲ್ಲ ಕೆಲಸ ಮುಗಿಸ್ಕೊಂಡೇ ಮಾಡಬೇಕು ಅನ್ನುವಂಥವ್ರು 10 ಗಂಟೆಯಿಂದ 11 ಗಂಟೆಯ ಒಳಗಡೆ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ದಾನಾದಿಗಳನ್ನು, ತಿಲದಾನವನ್ನಾಗಿರ್ಬಹುದು ಅಥವಾ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ಕೊಡೋದಾಗಿರಬಹುದು, ಮತ್ತು ಈ ಬೇರೆ ಏನಾದರೂ ನಾವು ದಾನವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ ಅನ್ನುವಂಥವ್ರು ಸಾಯಂಕಾಲದ ಸಮಯದಲ್ಲಿ 5 ಗಂಟೆಯಿಂದ 6 ಗಂಟೆಯ ಒಂದು ಸಮಯದಲ್ಲಿ ನೀವು ದಾನಾದಿಗಳನ್ನು ಕೊಟ್ಕೊಳ್ಬಹುದು. ವಿಶೇಷವಾಗಿ ಈ ದಿನ ನಾವು ತಿಲಸ್ನಾನವನ್ನು ಮಾಡುವಂಥದ್ದು ಶ್ರೇಷ್ಠತೆ ಅಂತ ಹೇಳ್ತೀವಿ. ಯಾಕಂದರೆ ಮಕರ ರಾಶಿಗೆ ಈ ಒಂದು ಸೂರ್ಯನ ಸಂಚಾರವಾಗ್ತಾ ಇರೋದ್ರಿಂದ ಮಕರ ರಾಶಿಯನ್ನು ನಾವು ಶನಿದೇವರ ಒಂದು ಸ್ವಂತ ಮನೆ ಅಂತ ಹೇಳ್ತೀವಿ. ಹಾಗಾಗಿ ಶನಿದೇವರ ಒಂದು ಸ್ವಂತ ಮನೆಗೆ ಭಗವಂತ ಸೂರ್ಯದೇವರು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇದು 12 ರಾಶಿಗಳಿಗೂ ಕೂಡ ಪ್ರಭಾವವನ್ನು ಬೀರತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ಈ ದಿನ ನಾವು ತಿಲಸ್ನಾನ ಅಂದರೆ ಈ ದಿನ ತಿಲಸ್ನಾನಕ್ಕೆ ತಿಲದಾನ, ತಿಲತರ್ಪಣ, ತಿಲದ ಎಣ್ಣೆ ಅಂದರೆ ಎಳ್ಳಿನ ಎಣ್ಣೆಯಿಂದ ದೀಪವನ್ನು ಹಚ್ಚುವಂಥದ್ದು ಇದು ವೈಶಿಷ್ಟ್ಯ ಅಂತ ಹೇಳುವಂಥದ್ದು. ಅಂದರೆ ತಿಲಸ್ನಾನ ಅಂತ ಹೇಳಿದ್ರೆ ಬೆಳಗ್ಗೆ ಕರಿ ಎಳ್ಳು ಇದನ್ನು ಜಜ್ಜಿ ಅದಕ್ಕೆ ಅರಿಶಿಣವನ್ನು ಮಿಕ್ಸ್ ಮಾಡಿ ಅದನ್ನು ಮೈಗೆಲ್ಲ ಹಚ್ಕೊಂಡು ಸ್ನಾನವನ್ನು ಮಾಡುವಂಥದ್ದು. ನಾಳೆ ಸಂಕ್ರಾಂತಿ ನಿಮಿತ್ತ ಯಾರು ಹೆಣ್ಣುಮಕ್ಕಳು ತಲೆಗೆ ಸ್ನಾನವನ್ನು ಮಾಡಬಾರ್ದು ಸ್ನೇಹಿತರೆ. ಗಂಡು ಮಕ್ಕಳು ಮಾತ್ರ ತಲೆಗೆ ಸ್ನಾನವನ್ನು ಮಾಡಬೇಕು, ಹೆಣ್ಣು ಮಕ್ಕಳು ತಲೆಗೆ ನಾಳೆ ಸ್ನಾನವನ್ನು ಮಾಡಬಾರ್ದು. ಮೈಗೆಲ್ಲ ಎಣ್ಣೆ ಅಂದರೆ ಈ ಒಂದು ಎಳ್ಳು ಮತ್ತು ಅರಿಶಿಣವನ್ನು ಜಜ್ಜಿ ಮಕ್ಕಳು ನೀವು ಪ್ರತಿಯೊಬ್ಬರು ಕೂಡ ನಾಳೆ ಮೈಗೆಲ್ಲ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ಹೇಳಿ. ತಿಲ ಸ್ನಾನವಾದ ತಕ್ಷಣ ಭಗವಂತನಿಗೂ ಕೂಡ ನಾವು ನಾಳೆ ಎಳ್ಳು ಬೆಲ್ಲ ನೈವೇದ್ಯವನ್ನು ಮಾಡಬೇಕು ಅಂಥೇಳಿ ಎಳ್ಳಿನ ಉಂಡೆ ನೈವೇದ್ಯವನ್ನು ಮಾಡಬಹುದು. ಎಳ್ಳು ಬೆಲ್ಲವನ್ನು ಉಂಡೆ ಮಾಡಿ ಕೂಡ ನೀವು ನೈವೇದ್ಯವನ್ನು ನಾಳೆ ಮಾಡಬಹುದು. ಜೊತೆಗೆ ಎಳ್ಳಿನ ದಾನವನ್ನು ಮಾಡುವಂಥದ್ದು. ಇನ್ನು ತರ್ಪಣಾದಿಗಳನ್ನು ಕೊಡುವಂಥವರು ಆ ಎಳ್ಳನ್ನು ಉಪಯೋಗಿಸ್ಕೊಂಡು ತರ್ಪಣಾದಿಗಳನ್ನು ಕೊಡುವಂಥದ್ದು. ಅದರ ಜೊತೆಗೆ ವೈಶಿಷ್ಟ್ಯ ಎಳ್ಳೆಣ್ಣೆಯ ದೀಪವನ್ನು ನಾಳೆ ಹಚ್ಚುವಂಥದ್ದು ಭಗವಂತನಿಗೆ ಬಹಳ ವೈಶಿಷ್ಟ್ಯ. ನಮ್ಮ ಎಷ್ಟೋ ಪಾಪಕರ್ಮಗಳು ಸುಟ್ಟು ಬೂದಿಯಾಗತ್ತೆ ಅಂತ ಹೇಳುವಂಥದ್ದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದ್ರಿಂದ. ನಾಳೆ ನೀವು ದೇವರಿಗೂ ಎಳ್ಳು ಬೆಲ್ಲ ನೈವೇದ್ಯವನ್ನು ಮಾಡಬೇಕು. ಎಲ್ಲರೂ ಎಳ್ಳು ಬೆಲ್ಲವನ್ನು ಸ್ವೀಕಾರ ಮಾಡಬೇಕು. ಎಳ್ಳು ಬೆಲ್ಲವನ್ನು ಪ್ರತಿಯೊಬ್ಬರಿಗೂ ಹಂಚಬೇಕು, ಅಂದರೆ ದಾನವಾಗಿ ಕೊಡಬೇಕು, ಪ್ರತಿಯೊಬ್ಬರಿಗೂ ಕೊಡಬೇಕು ಅಂತ ಹೇಳಲಾಗತ್ತೆ ನಾಳೆ. ಇನ್ನು ವಿಶೇಷವಾಗಿ ನಾಳೆ ದೇವಸ್ಥಾನಗಳಿಗೆ, ಅದರಲ್ಲೂ ನಿಮಗೆಲ್ರಿಗೂ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ, ಸೂರ್ಯದೇವರು ಈ ಒಂದು ಉತ್ತರಾಯಣದ ಪುಣ್ಯಕಾಲದಲ್ಲಿ ಪ್ರವೇಶವನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಬೆಂಗಳೂರಿನಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಶಿವಲಿಂಗದ ಮೇಲೆ ಆ ಒಂದು ಸೂರ್ಯನ ಕಿರಣಗಳು ಶಿವಲಿಂಗದ ಪಾದವನ್ನು ಸ್ಪರ್ಶನವನ್ನು ಮಾಡಿಕೊಂಡು ಆ ಒಂದು ಕಿರಣ ಹಾದು ಹೋಗುವಂಥ ಒಂದು ಸೌಭಾಗ್ಯ ನೋಡಲಿಕ್ಕೂ ಕೂಡ ನಮಗೆ ನಾಳೆ ಸಿಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ನಾಳೆ ಎಳ್ಳಿನ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ನೀವು ಕೊಟ್ಟು ಬರೋದ್ರಿಂದ ನಿಮ್ಮ ಎಷ್ಟೋ ಪೂರ್ವಾರ್ಜಿತ ಪುಣ್ಯಗಳು ಪ್ರಾಪ್ತವಾಗತ್ತೆ ನಿಮಗೆ ಅನ್ನುವಂಥದ್ದು, ನಿಮ್ಮ ಎಷ್ಟೋ ಜನ್ಮದ ಕರ್ಮಗಳು ದೂರವಾಗತ್ತೆ ಅನ್ನುವಂಥದ್ದು ನಾಳೆ ತುಂಬ ವೈಶಿಷ್ಟ್ಯ. ಶಿವನ ದೇವಸ್ಥಾನಕ್ಕೆ ಎಳ್ಳಿನ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ನೀವು ದೀಪ ಇಟ್ಟಿದ್ರೆ ದೀಪಕ್ಕೆ ನೀವೇ ಹಾಕಿ ಕೊಟ್ಟು ಹಚ್ಬಿಟ್ಟು ಬರೋದು ಅಥವಾ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡೋದು ತುಂಬಾ ಒಳ್ಳೆಯದು. ಶಿವನ ದೇವಸ್ಥಾನಕ್ಕೆ ಅಂತ ಅಲ್ಲ, ಯಾವ ದೇವಸ್ಥಾನ ನಿಮ್ಮ ಮನೆಗೆ ಹತ್ತಿರವಾಗಿದೆ ಅಲ್ಲಿಗೆ ನೀವು ಎಳ್ಳಿನ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ನಾಳೆ ದೀಪಕ್ಕೆ ಕೊಟ್ಟುಬಿಟ್ಟು ಬರೋದು ನಿಮಗೆ ಎಷ್ಟೋ ಕಷ್ಟಗಳನ್ನು ದೂರ ಮಾಡುತ್ತೆ ಅನ್ನುವಂಥದ್ದು ನಾಳೆ ಬಹಳನೇ ವೈಶಿಷ್ಟ್ಯವಾದಂಥದ್ದು ಅಂತ ಹೇಳಿ. ಸೊ ಈ ರೀತಿ ಸಂಕ್ರಾಂತಿಯನ್ನು ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. ನಾಳೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಂಕ್ರಮಣ ಅಂತ ಹೇಳಿದ್ರೆ, ಇನ್ನೂ ಒಂದು ವಿಶೇಷವಾಗಿ ನಾಳೆ ಹೇಳಬೇಕಂದ್ರೆ ಯಾರಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವಂಥವರು ಕೂಡ ನಾಳೆ ಪೂಜೆಯನ್ನು ಮಾಡಬಹುದು ಮನೆಯಲ್ಲಿ. ಸಂಕ್ರಮಣಾದಿ ಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವಂಥದ್ದು ಕೂಡ ನಿಮಗೆ ಬಹಳ ಯೋಗವನ್ನು ತಂದ್ಕೊಡುತ್ತೆ ಅನ್ನುವಂಥದ್ದು. ನಾಳೆ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾಳೆ ನೀವು ಮಾಡಬಹುದು. ಇದು ಈ ಒಂದು ಸಂಕ್ರಾಂತಿಯ ವಿಶೇಷತೆ ನಿಮಗೆ ತಿಳಿಸುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ. ತಪ್ಪದೆ ನಾಳೆ ಆಚರಣೆಯನ್ನು ಮಾಡಿ, ಸಂಕ್ರಾಂತಿಯನ್ನು ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.